ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಆಲೂ ಪರೋಟ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಹಾಗೆ ದೊಡ್ಡೋರು ಮಕ್ಕಳು ಎಲ್ಲರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿರಿ ಹೇಗೆ ಮಾಡೋದು ಅಂತ. ಈಗ ನಾನಿಲ್ಲಿ ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ ಮತ್ತು ಗೋಧಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಚಪಾತಿ ಥರ ಕಲಿಸ್ಬಾರ್ದು, ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಮತ್ತು ಈಗಿಲ್ಲಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ ಮತ್ತು ತಣ್ಣಗಾಗಿದೆ. ಇದನ್ನು ಚೆನ್ನಾಗಿ ಈ ಥರ ಚೆನ್ನಾಗಿ ಕೈಯಿಂದನೇ ಪುಡಿಯನ್ನು ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು, ನಿಮ್ಮ ಹತ್ರ ಮ್ಯಾಶರ್ ಇತ್ತಂದರೆ ಅದರಿಂದ ಮ್ಯಾಶ್ ಮಾಡ್ಕೋಬೋದು. ನೋಡಿರಿ, ಈ ಥರ ಮೆತ್ತಗೆ ಮಾಡ್ಕೊಂಡಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟಿಗೂ ಉಪ್ಪು ಹಾಕಿ ಕಲಸಿರ್ತೀವಲ್ವ, ನೋಡಿಕೊಂಡು ಹಾಕೋಬೇಕು. ಆಮೇಲೆ ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿಯನ್ನು ನಾನು ಬಳಸ್ತಾಯಿದ್ದೀನಿ. ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿನೂ ಪೇಸ್ಟ್ ಹಾಕೋಬೋದು, ಇಲ್ಲಾಂದರೆ ಸಣ್ಣದಾಗಿ ಹೆಚ್ಚಿ ಹಾಕೋಬೋದು. ಆಮೇಲೆ ಒಂದು ಅರ್ಧ ಚಮಚ ಆಗೋಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಧನಿಯಾ ಪೌಡರು, ಜೀರಾ ಪೌಡ್ರನ್ನು ಹಾಕೋಬೋದು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡೋಣಂತೆ. ನೋಡಿ, ಈ ಥರ ಚೆನ್ನಾಗಿ ನುಣ್ಣಗೆ ಬೇಯಬೇಕು ಆಲೂಗಡ್ಡೆ. ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿ ಅನ್ಸೋದಿಲ್ಲ, ಅದು ಲಟ್ಸೋದಕ್ಕೂ ಬರೋದಿಲ್ಲ ನಿಮಗೆ. ನೋಡಿ, ಈ ಥರ ಸಾಫ್ಟಾಗಿ ಚೆನ್ನಾಗಿ ಹಿಟ್ಟಿನ ಥರ ಕಲಿಸ್ಕೋಬೇಕು. ಆಮೇಲೆ ನಾವು ಒಂದಷ್ಟು ಹಿಟ್ಟನ್ನು ತೊಗೋಬೇಕು. ಗೋಧಿ ಹಿಟ್ಟನ್ನ ಒಂದು ಸ್ವಲ್ಪ ಜಾಸ್ತಿನೇ ತೊಗೋಬೇಕು. ಕೆಲವೊಬ್ಬರು ಎರಡು ಹಾಳೆ ಥರ ಮಾಡಿಕೊಂಡು ಹಿಟ್ಟು ಫಿಲ್ ಮಾಡಿ ಮಾಡ್ತಾರೆ. ನಾನು ಒಂದೇ ಇದರೊಳಗೇ ನಿಮಗೆ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಈಗ ನಾವು ಹೂರಣ ಎಲ್ಲ ತುಂಬ್ತೀವಲ್ವ ಹೋಳಿಗೆಗೆ, ಅದೇ ಥರನೇ ಸ್ವಲ್ಪ ಜಾಸ್ತಿ ತೊಗೋಬೇಕು ಗೋಧಿ ಹಿಟ್ಟನ್ನು. ತೊಗೊಂಡು ನಾವು ಇದೇನು ಕಲಸಿ ಇಟ್ಕೊಂಡಿದ್ವಲ್ವ ಆಲೂಗಡ್ಡೆ ಎಲ್ಲನೂ ಮಸಾಲೆ, ಅದನ್ನು ಇದರೊಳಗಿಟ್ಟು ಫಿಲ್ ಮಾಡಿಬಿಟ್ಟು ನಾನು ಲಟ್ಟಿಸ್ತೀನಂತೆ. ನೋಡಿರಿ, ಈ ಥರ ನಿಮ್ಗೆ ಎಷ್ಟು ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ತೊಗೊಳ್ಳಿ. ಸ್ವಲ್ಪ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಗರಂ ಮಸಾಲ ಯೂಸ್ ಮಾಡಿದ್ರೆ ಒಳ್ಳೆ ಫ್ಲೇವರ್ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಇದರಲ್ಲಿ ಪನ್ನೀರನ್ನು ಸಹ ತುರಿದು ಹಾಕ್ಕೋಬೋದು. ಹೀಗೆ ನೀಟಾಗಿ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಹಿಟ್ಟು ಹಾಕ್ಕೊಂಡು ನಾವು ಲಟ್ಟಿಸ್ಕೊಳ್ಳೋದು. ತುಂಬ ತೆಳುವಾಗಿ ಲಟ್ಸೋದಕ್ಕೆ ಹೋಗಬಾರ್ದು. ಪರೋಟಗಳನ್ನ ನಾವು ದಪ್ಪನಾಗೆ ಮಾಡ್ಕೋಬೇಕು ಯಾವಾಗ್ಲೂ. ನೋಡಿರಿ, ಈ ಥರ ಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು, ಯಾಕಂದರೆ ಅದು ಅಂಟ್ಕೋಬಾರ್ದು ಅಂತ ಅಷ್ಟೇ ಹಾಕಿ, ತುಂಬ ಪ್ರೆಷರೆಲ್ಲ ಹಾಕಿ ಲಟ್ಟಿಸ್ಬಾರ್ದು. ಸುಮ್ಮನೆ ಮೆತ್ತಗೆ ಹೀಗಂದರೆ ಅದೇನೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಇಲ್ಲಾಂದರೆ ಅದು ಬಿಟ್ಕೊಂಡ್ಬಿಡುತ್ತೆ. ಬಿಟ್ಕೊಂಡು ಆಲೂಗಡ್ಡೆ ಎಲ್ಲ ಸ್ಟಫಿಂಗ್ ಎಲ್ಲ ಹೊರಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನಿಧಾನಕ್ಕೆ ಲಟ್ಟಿಸ್ಕೊಳ್ರಿ. ತುಂಬ ತೆಳುವು ಮಾಡೋದಕ್ಕೆ ಹೋಗಬೇಡ್ರಿ, ಸ್ವಲ್ಪ ದಪ್ಪನೇ ಇರಬೇಕಿದು. ನಾವು ಚಪಾತಿ ಥರ ತೆಳುವು ಮಾಡೋದಕ್ಕೆ ಹೋದರೆ ಎಲ್ಲ ಸ್ಟಫಿಂಗ್ ಎಲ್ಲ ಹೊರಗೆ ಬಂದುಬಿಡುತ್ತೆ. ನೋಡಿರಿ, ಹೀಗೆ ಇದು ಪರೋಟ ಬಂದುಬಿಟ್ಟು ಒಂದು ಅಥವಾ ಎರಡು ತಿನ್ನೋದ್ರಲ್ಲಿ ಹೊಟ್ಟೆ ತುಂಬಿಡುತ್ತೆ ಸ್ನೇಹಿತರೆ, ಯಾಕಂದರೆ ಜಾಸ್ತಿ ಇರುತ್ತೆ. ಆಮೇಲೆ ಆಲೂಗಡ್ಡೆ ಅದನ್ನು ಹೆವಿ ಆಗುತ್ತೆ, ಅದಕ್ಕೋಸ್ಕರ ನೋಡಿರಿ. ಈಗ ಹೆಂಚು ಕಾದಿದೆ, ಇಷ್ಟು ದೊಡ್ಡದಾಗಿ ಬಂದಿದೆ. ಒಂದು ಸ್ವಲ್ಪ ದೊಡ್ಡದಾಗಿರೋ ಹೆಂಚಿಟ್ಕೊಂಡ್ರೆ, ಇಲ್ಲ ನೀವು ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗೂ ಸಹ ಮಾಡ್ಕೋಬೋದು. ಈ ರೀತಿ ಎರಡೂ ಕಡೆಯೂ ಚೆನ್ನಾಗಿ ಕೆಂಪಗೆ ಬೇಯಿಸ್ಕೋಬೇಕು. ನೋಡಿರಿ, ಈಗ ನಾನಿಲ್ಲಿ ಎಣ್ಣೆನ ಹಚ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪವನ್ನು ಸಹ ಇದಕ್ಕೆ ಸವರ್ಕೋಬೋದು. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕೆ ಬೇರೆ ಏನು ಚಟ್ನಿ ಆ ಥರದ್ದೇನು ಬೇಕಾಗಲ್ಲ ಸ್ನೇಹಿತರೆ. ನಾನು ಬರೀ ಮೊಸರು ಹಾಕ್ಕೊಂಡು ನಮ್ಮ ಮನೇಲಿ ತಿಂತಾರೆ, ಹಾಗಾಗಿ ಮೊಸರು ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡು ತಿಂದರೆ. ನೀವು ಬೇಕಾದರೆ ಪುದೀನ ಚಟ್ನಿನೂ ಸಹ ಮಾಡ್ಕೋಬೋದು. ನೋಡಿರಿ, ಈ ಥರ ಹೀಗೆ ಚೆನ್ನಾಗಿ ಕ್ರಿಸ್ಪಾಗಿ ಆಗೋ ತನಕನೂ ಬೇಯಿಸ್ಕೊಂಡ್ರೆ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ನೀವು ಇದೇ ಥರ ಬೇರೆ ಬೇರೆ ಪರಾಟಗಳನ್ನು ಮಾಡ್ಕೋಬೋದು. ಪನ್ನೀರಿಂದ ಪರೋಟ ಮಾಡ್ಕೋಬೋದು, ಮತ್ತು ಮೆಂತ್ಯ ಸೊಪ್ಪಿಂದನೂ ಸಹ ಪರೋಟಗಳನ್ನು ಮಾಡ್ಕೋಬೋದು. ನೋಡಿರಿ, ಈ ಥರ ಚೆನ್ನಾಗಿ ಸುತ್ತು ಬೇಯಿಸ್ಕೋಬೇಕು. ತುಂಬ ಬೇಗ ಬೇಗ ಆಗಲ್ಲ ಇದು, ಒಂದು ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕೆಂಪಗೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಈ ಥರ ನಾವು ಪ್ಲೇಟಿಗೆ ತೆಕ್ಕೊಂಡಾದಮೇಲೆ ಇದನ್ನು ನಾವು 4 ಭಾಗದ ಥರ ಮಾಡಿಕೊಂಡು ಕಟ್ ಮಾಡಿಕೊಂಡು ಮಕ್ಕಳು ಲಂಚ್ ಬಾಕ್ಸಿಗೆ ಕಳಿಸ್ಬೋದು. ತುಂಬ ಈಸಿಯಾಗಿ ಮಕ್ಕಳು ತಿಂತಾರೆ. ನಿಮಗೀಗ ತೋರಿಸ್ತೀನಂತೆ ಒಳಗಡೆ ಯಾವ ಥರ ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತೀನಿ. ನೀವು ಸ್ಟಫಿಂಗ್ ಸ್ವಲ್ಪನೇ ಇಟ್ಬಿಟ್ರಿ ಅಂದರೆ ತುಂಬ ಸಪ್ಪೆ ಆಗಿಬಿಡುತ್ತೆ, ಪರೋಟ ಚೆನ್ನಾಗಿರಲ್ಲ. ನೋಡಿರಿ, ಈ ಥರ ಎಲ್ಲ ಕಡೆಯೂ ಸ್ಟಫಿಂಗು ಸ್ಪ್ರೆಡ್ ಆಗಿರ್ಬೇಕು ನಮಗೆ. ಆ ಥರ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡು ಮಾಡ್ಕೋಬೇಕು. ಇಲ್ಲಿ ನಾನು ಮೊಸರಿಗೇನೆ, ಗಟ್ಟಿ ಮೊಸರಿಗೆ ಒಂದು ಸ್ವಲ್ಪ ಉಪ್ಪು, ಖಾರ ಎಲ್ಲ ಹಾಕಿದ್ದೀನಿ. ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ಮತ್ತೆ ಸಿಗ್ತೀನಿ, ನಮಸ್ಕಾರ.